ಹೊಸ ಪೀಳಿಗೆಯಲ್ಲಿ ಕಾವ್ಯ ಪರಂಪರೆಯನ್ನ ತಿಳಿಸಿಕೊಡುವ ನಿಟ್ಟಿನೊಳಗೆ ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಒಂದು ದಿನದ ಕಾವ್ಯ ಕಮ್ಮಟವನ್ನು ಭಾಳ ಅರ್ಥಪೂರ್ಣವಾಗಿ ಅಷ್ಟೇ ಭಾಳ ವೈವಿಧ್ಯಮಯವಾಗಿ ನಡೆದಿರತಕ್ಕಂಥದ್ದು ಎಲ್ಲರೂ ಗಮನಕ್ಕೆ ಬಂದಿರತಕ್ಕಂಥ ಸಂಗತಿ ಯಾಕಂತಂದರೆ ಈ ಭಾಗದಲ್ಲಿ ಅನೇಕ ಜನ ಕವಿಗಳಿದ್ದಾರೆ ಆ ಕವಿಗಳಲ್ಲಿ ಗಟ್ಟಿ ಕಾವ್ಯ ಯಾವ ರೀತಿ ಮೂಡಿಸಿಕೊಳ್ಳಬೇಕೆನ್ನುವ ಒಂದು ಹೊಸ ಆಲೋಚನೆ ಇಟ್ಟುಕೊಂಡು ಅವರಲ್ಲಿ ಒಂದಿಷ್ಟು ತರಬೇತಿಯನ್ನು ಕೊಡೋದ್ರ ಮೂಲಕ ಈ ಕಲಬುರಗಿ ಜಿಲ್ಲೆಯಷ್ಟೆಲ್ಲ ಈ ಭಾಗದೊಳಗೆ ಗಟ್ಟಿ ಕವಿ ಕವಿಗಳಾಗಿ ನಿರ್ಮಿಸಬೇಕೆನ್ನುವ ಉದ್ದೇಶ ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಈ ಕಾವ್ಯ ಕಮ್ಮಟದ ಮೂಲ ಉದ್ದೇಶ ಆಗಿದೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂತಂದರೆ ಕಾವ್ಯ ಕಾಲ್ಪನಿಕವಾಗಿರದನೆ ಈ ಭಾಗದ ಈ ನೆಲದ ಸಮಸ್ಯೆಗಳಿಗೆ ಸ್ಪಂದಿಸುವ ನಿಟ್ಟವಳಿಗೆ ಕಾವ್ಯ ಇದ್ರೆ ನಿಜವಾಗ್ಲೂ ಆ ಕಾವ್ಯಕ್ಕೆ ನಿಜವಾದ ಅರ್ಥ ಬರ್ತದೆ ಎನ್ನುವ ಆಶಾಭಾವನೆ ಈ ಕಾರ್ಯಕ್ರಮದ ಮೂಲಕ ನಾವು ಕೊಟ್ಟಿದ್ದೀವಿ ಒಟ್ಟಾರೆಯಾಗಿ ಸುಮಾರು ನಲವತ್ತಕ್ಕೂ ಹೆಚ್ಚು ಉದಯೋನ್ಮುಖ ಮತ್ತು ಯುವ ಕವಿಗಳು ಮತ್ತು ಆಶಾವಾದಿ ಕವಿಗಳು ಎಲ್ಲರೂ ಕೂಡ ಭಾಗವಹಿಸುವುದರಿಂದ ಈ ಕಾವ್ಯ ಕಮ್ಮಟ್ಟಿಗೆ ಮತ್ತಷ್ಟು ಮೆರಗು ಬಂದಿದೆ ನಮ್ಮಲ್ಲಿರ್ತಕ್ಕಂಥ ಹುಮ್ಮಸ್ಸು ಇಮ್ಮಡಿಗೊಂಡಿದೆ ಈ ರೀತಿಯಾಗಿರ್ತಕ್ಕಂಥ ಕಮ್ಮಟಗಳು ಮನೆ ತಾನೇ ನಡೆದಿರ್ತಕ್ಕಂಥ ಕಥಾ ಕಮ್ಮಟ ಇವತ್ತು ಕಾವ್ಯ ಕಮ್ಮಟ ಬರ್ತಕ್ಕಂಥ ದಿವಸ ಇನ್ನು ಅನೇಕ ಪ್ರಕಾರದ ಸಾಹಿತ್ಯದ ಪ್ರಕಾರಗಳ ಮೇಲೆ ಒಂದಿಷ್ಟು ಬೆಳಕು ಚೆಲ್ಲುವ ನಿಟ್ಟಳಿಗೆ ಮತ್ತು ಈ ಭಾಗದ ಉದಯೋನ್ಮುಖ ಪ್ರತಿಭಾವಂತರಿಗೆ ಒಂದಿಷ್ಟು ಪ್ರೋತ್ಸಾಹಿಸುವ ನಿಟ್ಟವಳಿಗೆ ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಇನ್ನು ಅನೇಕ ರಚನಾತ್ಮಕವಾಗಿರ್ತಕ್ಕಂಥ ಜನಪರ ಜೀವಪರವಾಗಿರ್ತಕ್ಕಂಥ ಕಾರ್ಯಕ್ರಮದ ಮೂಲಕ ಈ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಸಾಂಸ್ಕೃತಿಕ ವಾತಾವರಣವನ್ನು ಮೂಡಿಸುವ ಉದ್ದೇಶ ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಾಗಿದೆ ಈ ಎಲ್ಲ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳು ತಾಲೂಕ ಘಟಕದ ಎಲ್ಲ ಪದಾಧಿಕಾರಿಗಳು ಬೆನ್ನೆಲುಬಾಗಿ ನಿಂತು ಬೆನ್ನ ಹಿಂದಿನ ಶಕ್ತಿಯಾಗಿ ಈ ಕಾರ್ಯಕ್ರಮದ ಯಶಸ್ವಿಗಾಗಿ ಶ್ರಮಿಸ್ತಾ ಇದ್ದಾರೆ ಈ ಕೆಲಸ ನಿರಂತರವಾಗಿ ನಡೀತದೆ ಆ ಮೂಲಕ ಕಲಬುರಗಿ ಜಿಲ್ಲೆಯನ್ನು ಒಂದು ಸಾಂಸ್ಕೃತಿಕ ಜಿಲ್ಲೆಯನ್ನಾಗಿಸುವ ನಿಟ್ಟಿನೊಳಗೆ ನಾವೆಲ್ಲರೂ ಕೂಡ ಆ ನಿಟ್ಟೊಳಗೆ ಪ್ರಯತ್ನಶೀಲರಾಗಿದ್ದೀವಿ ಅನ್ನೋ ಮಾತನ್ನ ಹೇಳಕ್ಕೆ ಇಚ್ಛಾ ಇದ್ದೇನೆ ವಿಜಯಕುಮಾರ್ ತೆಗತ್ತಿಪ್ಪಿ ಅಧ್ಯಕ್ಷರು ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ನಮಸ್ಕಾರ ಇವತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವೃತ್ತಿನಿಂದ ಕಾರ್ಯಕ್ರಮವನ್ನು ಸುಮಾರು ನಲವತ್ತು ಜನ ಈ ಸಮಿತಿ ಹಾಗಾಗಿ ಅದರ ಸದುಪಯೋಗವನ್ನು ಪಡೆದುಕೊಂಡಿದ್ದೇವೆ ಅದೇ ರೀತಿಯಾಗಿ ನಿರಂತರ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ವಿಜಯಕುಮಾರ್ ತೇಗುಪತಿ ಎಂಬವರ ನೇತೃತ್ವದಲ್ಲಿ ನಿರಂತರವಾದ ಇಂಥ ಸಾಹಿತ್ಯಕ್ಕೆ ಕಾರ್ಯಕ್ರಮಗಳು ನಿರಂತರವಾಗಿ ನಾವು ಆಯೋಜಿಸುತ್ತಾ ಬಂದಿದ್ದೇವೆ ಅದೇ ರೀತಿಯಾಗಿ ತಮ್ಮ ಸಹಯೋಗ ನಮ್ಮ ಜಿಲ್ಲಾ ಪರಿಷತ್ ಕಲಬುರಗಿ ಮೇಲೆ ಇರಲಿ ಅಂತ ನಾನು ಹೇಳುತ್ತೆ ನನ್ನ ಹೆಸರು ಶರಣರಾಜ್ ರಾಜ್ ಬಂದಿ ಕೋಶಾಧ್ಯಕ್ಷರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕವಿಗಳಿಗಾಗಿ ಇಂದು ಕಾವ್ಯ ಕಮಟವನ್ನು ಮಾಡಿಕೊಂಡಿತ್ತು ಕವಿತೆಯ ಸ್ವರೂಪ ಭಾಷೆ ಲಕ್ಷಣ ಮತ್ತು ಅಭಿವ್ಯಕ್ತಿಪಡಿಸಲಿಕ್ಕೆ ಬೇಕಾಗಿರುವಂತಹ ಮಾದರಿಗಳನ್ನು ಕುರಿತು ನಾಲ್ಕು ಅವಧಿಗಳಲ್ಲಿ ತುಂಬ ವಿಸ್ತಾರವಾಗಿ ವಿದ್ಯಾರ್ಥಿಗಳಿಗೆ ಅಭ್ಯರ್ಥಿಗಳಿಗೆ ತಿಳಿಸ್ಕೊಡ್ಲಾಯಿತು ಸುಮಾರು ನಲವತ್ತಕ್ಕಿಂತ ಹೆಚ್ಚು ಕಾವ್ಯ ಆಸಕ್ತರು ಇದರಲ್ಲಿ ಪಾಲ್ಗೊಂಡಿದ್ದರು ಶಿಬಿರ ಅತ್ಯಂತ ಯಶಸ್ವಿಯಾಯಿತು ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಅನಿಸುತ್ತೆ ಎಲ್ಲ ಶಿಬಿರಾರ್ಥಿಗಳು ಅತ್ಯಂತ ಉತ್ಸುಕತೆಯಿಂದ ಇದರಲ್ಲಿ ಪಾಲ್ಗೊಂಡು ಆಸಕ್ತಿಯಿಂದ ಕೇಳಿದ್ರಲ್ಲದೆ ತಮ್ಮ ಅನಿಸಿಕೆಗಳನ್ನು ಕೂಡ ಇಲ್ಲಿ ತುಂಬ ಸೊಸಾಗಿ ಹಂಚಿಕೊಂಡ್ರು ಅಂತ ಹೇಳ್ತಾರೆ ಜೊತೆಗೆ ಒಬ್ಬರಿಬ್ಬರು ತಮ್ಮ ಕವನಗಳನ್ನು ಕೂಡ ಇಲ್ಲಿ ವಾಚಿಸುವ ಮೂಲಕ ಶಿಬಿರದ ಸಾರ್ಥಕತೆಯನ್ನು ಸಾರಿಬಿಡುವಂಥ ಹೇಳಲಿಕ್ಕೆ ನಾನು ಬಯಸ್ತೇನೆ